ಲಿಂಗರಿಗೆ ದೀಕ್ಷೆಯ ನೀಡಿ ಗುರುವಾಗಿ ನಿಲ್ತಾನ ಎಲ್ಲ ಲಿಂಗರಿಗೆ.
ಬಂದ್ವಾ ಬಂದ್.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಬಂದ್ಬಿಟ್ಟು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂತ ಜಸ್ಟ್ ಮನೆ ಕೆಲಸ ಎಲ್ಲ ಮುಗೀತು. ಬಂದು ಇವಾಗ ಯಲ್ಲಾಲಿಂಗ ಮಠಕ್ಕೆ ಹೋಗೋಣ. ಯಾಕಂದ್ರೆ ಅಮಾವಾಸ್ಯೆ ಒಂದು ಇರೋದಕ್ಕೆ. ಬಟ್ ಯಲ್ಲಾಲಿಂಗ ಮಠಕ್ಕೆ ಹೋದ್ರೆ ಅದೊಂಥರ ಏನೋ ಖುಷಿ ಆಗತ್ತೆ. ಯಾಕಂದ್ರೆ ಮಕ್ಕಳು ಸಣ್ಣ ಇದ್ದಾಗಿಂದನೂ ಅಲ್ಲಿ ಜಾಸ್ತಿ ಪ್ಲೇಸ್ ಇತ್ತು ನೋಡ್ರಿ. ಹಾಗಾಗಿ ಪ್ಲೇಸ್ ಐತೆ ಅಂದ್ಕೊಂಡು ಆಟ ಆಡಕ್ಕೆ ಕರ್ಕೊಂಡು ಹೋಗ್ತಿದ್ವಿ ಅವಾಗೆಲ್ಲ. ಸಣ್ಣ ಮಕ್ಳು ಇರೋಕಲ್ಲೇ ಇವಾಗ ದೊಡ್ಡ ಆದ್ರೂ ಅದೊಂಥರ ಖುಷಿ ಆಗುತ್ತೆ. ಯಾಕಂದ್ರೆ ಅವರಿಗೆ ಅಲ್ಲಿ ಫುಲ್ ಜಾಗ ಐತೆ, ಆಟ ಆಡೋಕೆ ಒಂಚೂರು ಅನುಕೂಲ ಆಗತ್ತೆ ಅಂತೇಳಿ. ಬಟ್ ಇವಾಗೆಲ್ಲ ಏನು ಆಟ ಆಡಂಗಿಲ್ಲ ಅವರು, ಯಾಕಂದ್ರೆ ದೊಡ್ಡವ್ರಾಗ್ಬಿಟ್ಟಾರ. ಸೊ ಹಾಗಾಗಿ ಏನು ಆಟ ಆಡಲ್ಲ. ಅದೊಂದು ನೆನಪು ನಮ್ಗೆ. ಅಲ್ಲಿ ಹೋದ ತಕ್ಷಣ ದೇವ್ರಿಗೆ ಹೋಗಿ ಅನ್ನೋ ಸಮಾಧಾನ ಜೊತೆನ ನನ್ನ ಮಕ್ಳು ಇಲ್ಲಿ ಆಟ ಆಡ್ತಿದ್ರು, ಅಲ್ಲಿ ಆಟ ಆಡ್ತಿದ್ರು ಅನ್ನೋ ಥರ ಒಂದು ನೆನಪಿರುತ್ತೆ. ಸೊ ಹಾಗಾಗಿ ಮೊದಲೆಲ್ಲ ಪ್ರತಿ ಅಮಾವಾಸ್ಯೆಗೆ ಹೋಗ್ತಿದ್ವಿ, ಬಟ್ ಇವಾಗೆಲ್ಲ ಬಿಟ್ಟಿವಿ, ಜಾಸ್ತಿ ಹೋಗಲ್ಲ. ಅವಾಗ ಅವಾಗ ಹೋಗ್ತೀವಿ. ಬಟ್ ಟೈಮ್ ಸಿಕ್ಕರೆ ಮಾತ್ರ ಗ್ಯಾರಂಟಿ ಹೋಗ್ತೀವಿ. ಆ ಕಡೆಯಿಂದ ಫೋನ್ ಬಂದಿತ್ತು ಅವ್ರ ಮನೆ ಕಡೆಯಿಂದ, ಸೊ ಹೋಗೋಣ ಅಂತೇಳಿ. ಸರಿ ಆಯ್ತು, ರೆಡಿ ಆಗ್ತೀನಿ ನಾನು, ಹೋಗೋಣ ಅಂತೇಳಿದೆ. ಆ ಅಮಾವಾಸ್ಯೆ ಇದ್ರೆ ಜಾಸ್ತಿ ಕೆಲಸನೇ ಇರುತ್ತೆ ನೋಡ್ರಿ. ಮನೆ ಕೆಲಸ, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಅಮಾವಾಸ್ಯೆ ಹೊಂಟಿವಿ. ಬಟ್ ಅಮಾವಾಸ್ಯೆ ವಿಶೇಷ ಅನ್ನೋಕ್ಕಿಂತ ಜಾಸ್ತಿ ಇನ್ನೊಂದು ವಿಶೇಷ ಹೇಳ್ತೀನಿ. ಯಾಕಂದ್ರೆ ಮದರ್ಸ್ ಡೇ ದಿನ ನಾನು ಒಂದು ಗಿಫ್ಟ್ ತರಕ್ಕೆ ಹೇಳಿದ್ದೆ ನಮ್ಮ ಮಮ್ಮಿಗೆ. ಬಟ್ ಅದು ಗಿಫ್ಟ್ ಬಂದಿದ್ದಿಲ್ಲ. ಆ ಗಿಫ್ಟ್ ಏನಂತನೂ ಹೇಳಿದ್ದಿಲ್ಲ ನಾನು ನಿಮ್ಗೆ. ಜಸ್ಟ್ ಒಂದು ಫೋಟೋ ಕೊಟ್ಟಿದ್ದೆ ನಾನು, ಫೋಟೋ ಫ್ರೇಮ್ ಮಾಡೋಕೆ. ಅದು ಬರಲೇ ಇಲ್ಲ ನನಗೆ. ಯಾಕಂದ್ರೆ ಅದು ಮುದ್ದಾಮ ಏನೋ ಗೊತ್ತಿಲ್ಲ, ಬೇಕಂತ ಟೈಮಿಗೆ ಬೇಕನ್ನೋದು ಏನೋ ಸಿಗಂಗಿಲ್ಲ. ಸೊ ಇರ್ಲಿ ಬಿಡ ಅಂದ್ಕೊಂಡ್ಬಿಟ್ಟೆ. ಅದು ಸ್ವಲ್ಪ ದಿನ ಆದ್ಮೇಲೆ ಬಂತು. ಕೊಡೋಕೆ ನನಗೆ ಒಂದು ಕರೆಕ್ಟಾಗಿ ಟೈಮ್ ಅನ್ನೋದು ಇದ್ದಿದ್ದಿಲ್ಲ. ಹೆಂಗಿದ್ರು ಇವತ್ತು ದೇವ್ರಿಗೆ ಹೊಂಟೀವಿ ನೋಡ್ರಿ. ಅಲ್ಲಿ ಒಂಥರ ಶಾಂತಿ ಇರುತ್ತೆ ದೇವಸ್ಥಾನ ಅಂದ್ರೆ ಒಂಥರ ಶಾಂತಿ ಇರುತ್ತೆ. ಸೊ ಹಂಗಾಗಿ ಆ ಗಿಫ್ಟನ್ನು ಇವತ್ತು ನಮ್ಮ ಮಮ್ಮಿಗೆ ಅಲ್ಲೇ ಕೊಟ್ರಾಯ್ತು ಅಂತ ಅಂದ್ಕೊಂಡಿನಿ. ಬಟ್ ಸರ್ಪ್ರೈಸ್ ಆಗಿ ಅಂತೇಳಿ ಕೊಡ್ತೀನಿ, ಬಟ್ ಅಷ್ಟಾಗಿ ನಮ್ಮ ಸರ್ಪ್ರೈಸ್ ಆಗಂಗಿಲ್ಲ. ಯಾಕಂದ್ರೆ ನಮ್ಮವ್ವನ ಫಸ್ಟ್ ರಿಯಾಕ್ಷನ್ ನಾ ಇಲ್ಲೇ ಹೇಳ್ಬಿಡ್ತೀನಿ, ಅದನ್ನ ಯಾಕೆ ಅದು ಯಾಕೆ ಬೇಕಾಗಿತ್ತೈತೆ ಅಂತಾಳೆ ಹೊರ್ತಾಗಿ ಆಕೆ ಅಷ್ಟೇನು ಇದಾಗಲ್ಲ. ಬಟ್ ನೋಡಿದ್ರೆ ಖುಷಿ ಅಂತೂ ಆಗತ್ತಾ. ಯಾಕಂದ್ರೆ ಆ ಫೋಟೋದೊಳಗೆ ಒಂದೇ ಫೋಟೋ ಅಂತಿಲ್ಲ, ಬಟ್ ಆಕಿಗೆ ತೋರ್ಸೋಕ್ಕಿಂತ ಮೊದ್ಲೇಕ ನಿಮಗೆ ತೋರಿಸ್ಬಿಡ್ತೀನಿ ನಾನು ಏನು ಫೋಟೋ ಅಂಥೇಳಿ. ತಾಪಟ್ಟಿಲ್ಲಿ ನೋಡ್ರಿ, ಇಲ್ಲಿ ಇದು ಫೋಟೋ ಫ್ರೇಮು. ಇದ್ರೊಳಗೆ ಜಾಸ್ತಿ ಫೋಟೋ ಎಲ್ಲ ಫೋಟೋ ಹಾಕ್ಸೀನಿ. ಫೋಟೋ ಫ್ರೇಮ್ ಬಂದು ಅಷ್ಟೊಂದು ದೊಡ್ಡದಾಗೇನಿಲ್ಲ, ಸಣ್ಣದಾಗೆ ಐತಿ. ಹಂಗಾಗಿ ಸ್ವಲ್ಪ ಎಷ್ಟು ಫೋಟೋ ಹಿಡಿಸ್ತಾವ ಅಷ್ಟು ಫೋಟೋ ಹಾಕೀನಿ. ಯಾಕಂದ್ರೆ ಅಲ್ಲಲ್ಲೆಲ್ಲ ಅದ್ರೊಳಗೆ ರೀಸೆಂಟಾಗಿ ಊರಿಗೆ ಹೋಗಿ ಬಂದಿದ್ಲ ನಮ್ಮವ್ವ. ಊರಿಗೆ ಹೋಗಿ ಬಂದಾಗ ಅಲ್ಲಿ ಒಂದು ಫೋಟೋ ಆಗಿ ಬಂದಿತ್ತು. ಅದು ಎಲ್ಲ ಸೇರಿಸಿ ಎಷ್ಟಾಗುತ್ತೋ ಕಲೆಕ್ಟ್ ಮಾಡೋಕೆ ಟ್ರೈ ಮಾಡಿದ್ದೆ. ಬಟ್ ಅದು ನನಗೆ ಭಾಳ ಆಸೆ ಇತ್ತು ಮದರ್ಸ್ ಡೇ ದಿನ ಕೊಡ್ಬೇಕಂಥೇಳಿ. ನಾ ಹೋದ ವರ್ಷ ಎಲ್ಲ ಸ್ವಲ್ಪ ಸಾಡಿ ಕೊಟ್ಟಿದ್ವಿ, ಜಾಸ್ತಿ ಅಂದ್ರೆ ಸೀರೆ ಕೊಟ್ಟಿರ್ತೀನಿ. ಬಟ್ ಸೀರೆ ಕೊಟ್ಟಾಗ ನಮ್ಮವ್ವ ಅಂತಿರ್ತಾಳೆ, ಎಷ್ಟು ಅವು ಸೀರೆ ಏನು ಮಾಡ್ತಿ, ಯಾಕಂದ್ರೆ ಸೀರೆ ಭಾಳ ಅದಾವು ಉಡಾಕ ಆಗಂಗಿಲ್ಲ ಅಂಥೇಳಿ. ಪ್ರತಿ ವರ್ಷನೂ ಒಂದೇ ಥರ ಆದ್ರೆ ಬೇಜಾರಾಗತ್ತೆ ಅಂದ್ಕೊಂಡು ಈ ವರ್ಷ ಏನೂ ಗಿಫ್ಟ್ ಅಂತ ಕೊಟ್ಟಿದ್ದಿಲ್ಲ, ಹಾಗೆ ಇಟ್ಟಿದ್ದೆ. ಬಟ್ ಯಾಕಂದ್ರೆ ಅದು ಬಂದಿದ್ದೇ ಇಲ್ಲ, ನಾನು ಕೊಡಾಕ ಎಲ್ಲಿಂದ ಕೊಡಲಿ ಅಂಥೇಳಿ ಅದು ಲೇಟಾಗಿ ಬಂತು. ಬಟ್ ಕೊಡಾಕ ಒಂದು ಟೈಮ್ ಬಂತು. ಬಟ್ ಇದನ್ನು ನಾನು ನಿಮ್ಗೆ ಪೂರ್ತಿಯಾಗಿ ಈ ರೀತಿ ಫ್ರಂಟ್ ಕ್ಯಾಮ್ರಾ ಒಳಗೆ ತೋರಿಸಿದ್ರಂದ್ರೆ ಸರಿಯಾಗಿ ಕಾಣಂಗಿಲ್ಲ, ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ ನಿಮ್ಗೆ. ಹಾಕಿದಾಗ ಮತ್ತು ಈ ಫೋಟೋ ಎಲ್ಲೆಲ್ಲಿದಂತೆ ಎಕ್ಸ್ಪ್ಲೇನು ಮಾಡ್ತೀನಿ, ಅವಾಗ ನಿಮಗೆ ಗೊತ್ತಾಗತ್ತೆ. ಬರೀ ಇದನ್ನು ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ನಿಮ್ಗೆ. ಮತ್ತು ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ನನಗಂತೂ ಇದು ಯಾಕಂದ್ರೆ ಇದ್ರೊಳಗೆ ಜಾಸ್ತಿ ಒಂದು ಫೋಟೋದೊಳಗೆ ಒಂದು ಮೆಮ್ರಿ ಇಲ್ಲ, ಜಾಸ್ತಿ ಮೆಮ್ರಿ ಐತಿ. ಸೊ ಹಾಗಾಗಿ ಮಾಡೀನಿ. ಇದು ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ನಾನು ನಿಮ್ಗೆ. ಇದು ನೋಡ್ರಿ ಫೋಟೋ ಒಂದು, ಬಟ್ ಇದ್ರೊಳಗಿನ ಫೋಟೋದೊಳಗಿನ ಮೆಮ್ರಿ ಏನೈತಲ್ಲ ಭಾಳ ಅದಾವು. ಬಟ್ ಎಷ್ಟು ಫೋಟೋದು ನನಗೆ ನೆನಪೈತೆ ಅಷ್ಟು ಫೋಟೋನ ತೋರಿಸ್ಬಿಡ್ತೀನಿ ನಾನು. ಈ ಫೋಟೋ ಬಂದುಬಿಟ್ಟು ಮಂಗ್ಳೂರೊಳಗೆ ತೆಗ್ಸಿದ್ದು. ಮಂಗ್ಳೂರಿಗೆ ಯಾವಾಗ ಟೂರ್ ಹೋಗಿರ್ತಾರೆ ಅವ್ರು ವರ್ಷಕ್ಕೊಂದ್ಸಲ, ಅವಾಗ ತೆಗ್ಸಿದ್ದು. ಮತ್ತು ಇದು ಬಂದು ಕೂಡ್ಲು ಸಂಘ ಒಳಗೆ ಕೂಡ್ಲು ಸಂಗಮಕ್ಕೆ ಹೋದಾಗ ತೆಗ್ಸಿರೋ ಫೋಟೋ ಇದು. ಅದಾದಮೇಲೆ ಇದು ಬಂದು ನೋಡ್ರಿ ಇಲ್ಲಿ ಗೋವಾದೊಳಗೆ ಗಣ್ ಇದೇನು ನಮ್ದು ಗಣಪತಿ ಘಟ್ಟ ಅಂತ ಹೇಳ್ತಿರ್ತೀನಲ್ಲ, ಅಲ್ಲಿ ರೀಸೆಂಟಾಗಿ ಏನು ಶ್ರೀರಾಮಂದಲ್ಲಿ ಅಯೋಧ್ಯೆ ಒಳಗೆ ಶ್ರೀರಾಮಂದು ಪ್ರತಿಷ್ಠಾಪನೆ ಆತು ನೋಡ್ರಿ, ಅವಾಗ ಇಲ್ಲಿ ಪೂಜೆ ಮಾಡಿದ್ರು ಅವಾಗಿಂದಿದ್ದು. ಈ ಫೋಟೋ ಅಂತೂ ಜಸ್ಟ್ ಹೋದ ತಿಂಗಳ ಅವರ ಊರಿಗೆ ಹೋಗಿದ್ರು, ಅದೆಲ್ಲೋ ಅಂಜನಾದ್ರಿ ಬೆಟ್ಟಕ್ಕೆ ಹೋದಾಗ ತೆಗ್ಸಿರೋ ಫೋಟೋ ಇದು. ಅದಾದಮೇಲೆ ಇದು ಬಂದು ಮಂತ್ರಾಲಯದ ಫೋಟೋ. ಮತ್ತು ಇದು ಬಂದು ಮಂಜುನಾಥಂದು. ಆಲ್ಮೋಸ್ಟ್ ಇಷ್ಟು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅನ್ಕೋತೀನಿ ದೇವಸ್ಥಾನ. ಬಟ್ ಆದ್ರೆ ನನಗೊಂದು ಖುಷಿ ಇಲ್ಲ ಎಲ್ಲಿದೆ ಅಂತ ಹೇಳಾಕ. ಇದು ಬಂದು ರೀಸೆಂಟಾಗಿ ಈ ಏನು ಪ್ರೇಮ್ ಐತೆ ನಮ್ಮ ಮೂರು ಜನ ಅಕ್ಕ ತಂಗಿದು, ಇಷ್ಟು ವರ್ಷ ಆದರೆ ಇಬ್ಬರ ಜೊತೆ ಏನೈತಿಲ್ಲ ಕರೆಕ್ಟಾಗಿ ಒಂದು ಫೋಟೋ ಸಿಕ್ಕಿದ್ದಿಲ್ಲ ನಮಗೆ. ರೀಸೆಂಟಾಗಿ ಮೀನಾಕ್ಷಿ ಅಕ್ಕರ ಮದ್ವೆಗೆ ಹೋಗಿದ್ದೀವಲ್ಲ, ಮದ್ವೆಗೆ ಹೋದಾಗ ಅವ್ರ ಮದ್ವೆ ಒಳಗೆ ಆ ಕಡೆ ಈ ಕಡೆ ಎಲ್ಲರೂ ಹೋಗ್ಬಿಟ್ಟಿದ್ರು. ಸೊ ನಾವು ಅಷ್ಟೇ ಇಟ್ಕೊ ಇದ್ವಿ. ಹಾಗಾಗಿ ಅದೇನೋ ಗೊತ್ತಿಲ್ಲ ಫೋಟೋ ಇದು, ಬಟ್ ಆ್ಯಕ್ಚುಲಿ ಪ್ಲ್ಯಾನಿಂಗ್ ಏನೂ ಇರಲಿಲ್ಲ. ಬಟ್ ಹಾಗೆ ಸುಮ್ಮನೆ ನಿಂತು ತೆಗೆಸ್ಕೊಂಡು, ಬಟ್ ಫೋಟೋ ನೋಡುವಾಗ ಗೊತ್ತಾಗಿತ್ತು ಅರೆ ಇದು ಕರೆಕ್ಟಾಗಿ ಏನೈತಿಲ್ಲ ಅವ್ವ ಅಪ್ಪ ಮತ್ತು ನಾವು ಮೂರು ಜನ ಯಾವ ಪ್ರೇಮ ಒಳಗೂ ಇದ್ದಿದ್ದಿಲ್ಲ ಅಂತ ಗೊತ್ತಾಯ್ತು. ಹಾಗಾಗಿ ಇದೊಂದು ಫೋಟೋ ನಮ್ಗೆ ನೆನಪಿಗಂತ ಇರಲಿ ಅಂತ ಹಾಕೀನಿ. ಬಟ್ ನೋಡಿರಿ ಮದರ್ಸ್ ಡೇ ಅಂತ ಹಾಕ್ಸಿದ್ದೆ ಹೆಸರು, ಬಟ್ ಮದರ್ಸ್ ಡೇಗೆ ಬರಲಿಲ್ಲ. ಬಟ್ ಪರವಾಗಿಲ್ಲ, ಯಾವಾಗ ಬಂದ್ರೂ ಅದು ಮದರ್ಸ್ ಡೇ ಅನ್ನೋದು ನೆನಪಿರುತ್ತೆ ಅಂತೇಳಿ. ಇದು ಬಂದು ಇಲ್ಲಿ ಗೋವಾದೊಳಗೆ ಒಂದು ವೀರಶೈವ ಲಿಂಗಾಯತದ್ದೊಂದು ಮೀಟಿಂಗ್ ಇತ್ತು ನೋಡ್ರಿ. ಇದ್ರ ವಿಡಿಯೋ ನಾನು ಹಾಕಿದ್ದೆ ಮುಂಚೆನ. ಅವಾಗಿದ್ದು ಅವ್ವರಿಗೆ ಸನ್ಮಾನ ಮಾಡಿದ್ರು, ಅವಾಗಿನ ಫೋಟೋ ಇದು. ಬಟ್ ಅಲ್ಲಿ ಗಡಿಬಿಡಿ ಹೋಗಿ ಫೋಟೋ ತೆಗಿಯಾಕ ಟೈಮ್ ಇರಂಗಿಲ್ಲ ನೋಡ್ರಿ. ಕಾಶಿ ಅಜ್ಜಾರ್ ಬಂದಿದ್ರು, ಸೊ ಹಾಗಾಗಿ ಅವರು ಸನ್ಮಾನ ಮಾಡಿದ್ರು. ಬಟ್ ಅದ ಒಂದು ಏನೋ ಹೆಮ್ಮೆ ಪಡೋ ವಿಷಯ, ಯಾಕಂದ್ರೆ ಕಾಶಿ ಅಜ್ಜಾರ್ ಅವ್ರು ನೋಡೋದೇ ಒಂದು ಖುಷಿ ಆಗ್ತಿರುತ್ತೆ. ಬಟ್ ಅವ್ರ ಕಡೆಯಿಂದ ಸನ್ಮಾನ ಮಾಡಿದಾಗ ಇನ್ನೂ ಖುಷಿ ಆಗ್ತಿರುತ್ತೆ. ಇದು ಬಂದು ಇಲ್ಲೇ ಗೋವಾದೊಳಗಿನ ಗುಡಿ, ಗೋವಾದೊಳಗಿರೋದು. ಬಟ್ ಕರೆಕ್ಟಾಗಿ ಇದ್ರ ನೇಮ್ ನಂಗೆ ಗೊತ್ತಿಲ್ಲ ಹೆಸರು. ಅದಾದಮೇಲೆ ಇದನ್ನು ಅದೇ ಇಲ್ಲಿದೇನೆ ರಾಮನವಮಿ ಅಂತ ಹೇಳಿದ್ನಲ್ಲ ಅವಾಗಿಂದ ಇದು ಬಂದು ಅದೊಂದು ಗುರುತು ನೋಡ್ರಿ, ಅಯೋಧ್ಯದ ಪ್ರತಿಷ್ಠಾಪನೆ ಟೈಮ್ ಒಳಗೆ ಆಗಿರೋ ಪೂಜೆ ಅಂಥೇಳಿ.
ಇದು ಬಂದು ಯಲ್ಲಾಲಿಂಗೇಶ್ವರ ಮಠದ್ದು. ಈ ದೇವಸ್ಥಾನ ನಿಮಗೆ ಆಲ್ಮೋಸ್ಟ್, ಯಾಕಂದ್ರೆ ನಾನು ಪ್ರತಿ ಸಲ ತೋರಿಸ್ತಿರ್ತೀನಿ, ಬಟ್ ಇವತ್ತು ಹೊಂಟದ್ದು ಏನೈತೆ ನೋಡ್ರಿ, ಇದೇ ಯಲ್ಲಾಲಿಂಗೇಶ್ವರಕ್ಕೆ ಹೊಂಟೀವಿ. ಇದು ಸಹ ಅಷ್ಟೇ ಇಲ್ಲಿದೆ, ಇದು ಟೈಟನ್ ಹತ್ರ ಶಿಪ್ಲ ಒಳಗಿರುವ ಮಾಲಸ ಗುಡಿ ಇದು. ಬಟ್ ಅವಾಗ ಅವಾಗ ಹೋಗಿದ್ದು, ಮತ್ತು ಫೋಟೋನು ಅಷ್ಟೇ ಕರೆಕ್ಟಾಗಿ ಇದು ಫೋಟೋ ಫ್ರೇಮ್ಗೋಸ್ಕರ ಏನು ತೆಗ್ಸಿರಂಗಿಲ್ಲ, ಯಾಕಂದ್ರೆ ಅವಾಗ ಅವಾಗ ಫೋಟೋ ತೊಕ್ಕೋತೀವಿ ನೋಡ್ರಿ. ತೊಕ್ಕೊಂಡಾಗ ಒಂದೊಂದು ಫೋಟೋನ ಹಂಗೆ ನಾನು ಇಟ್ಟಿದ್ದೆ, ಬಟ್ ಎಲ್ಲ ಫೋಟೋನ ಕಲೆಕ್ಟ್ ಮಾಡೋಕೆ ಟ್ರೈ ಮಾಡಿದೆ. ಅವಾಗ ಸಿಕ್ಕಿರೋ ಫೋಟೋ ಇದು. ಇದು ಒಂದು ಶೃಂಗೇರಿ ಶಾರದಾಂಬನ ಫೋಟೋ ಇದು. ಅದಾದಮೇಲೆ ಇದು ಬಂದು ಹೊರನಾಡು ಅನ್ನಪೂರ್ಣೇಶ್ವರಿದು. ಇದು ಬಂದುಬಿಟ್ಟು ಸ್ಪೆಷಲ್ ಅಂತಲೇ ಹೇಳ್ಬೋದು ಒಂದು ರೀತಿ ಈ ಫೋಟೋ. ಯಾಕಂದರೆ ಇದು ಬಂದು ಸುರ್ಪುರ್ ಒಳಗಿರುವಂಥದ್ದು. ನಮ್ಮ ಎಜುಕೇಷನ್ ಅದೆಲ್ಲ ಬಂದು ತಿಳುವಳಿಕೆ ಬರೋವರೆಗೂ ಎಜುಕೇಷನ್ ನಮ್ಮದು ಸೆವೆಂತ್ವರೆಗೆ ಮುಗ್ದಿದ್ದು ಸುರ್ಪುರ್ ಒಳಗನ. ಯಾಕಂದ್ರೆ ಫಸ್ಟಿಂದನೂ ನಾವು ಅಲ್ಲೇ ಬೆಳೆದಿದ್ದು. ಹುಟ್ಟಿದ್ದು ಬಂದು ಊರು ಬೇರೆನೇ ಆಗಿರ್ಬೋದು, ಬಟ್ ಬೆಳೆದಿದ್ದು ಬಂದು ಅಲ್ಲೇ ಬೆಳೆದಿದ್ವಿ. ಇದು ಬಂದು ಅವಾಗಿನ ಫೋಟೋ ಏನಲ್ಲ, ರೀಸೆಂಟಾಗಿ ಹೋಗಿದ್ರು, ಅವಾಗ ಹೋದಾಗ ಒಂದು ತೆಗೆಸ್ಕೊಂಬಂದಿದ್ರು. ಬಟ್ ಆ ನೆನಪಿಗೆ ಇರಲಿ ಅಂಥೇಳಿ ಈ ಫೋಟೋನ ಹಾಕೀನಿ. ಬಟ್ ಅಷ್ಟಾಗಿ ಕ್ಲಿಯರಾಗಿ ಏನು ಫೋಟೋ ಮಾಡಿಕೊಟ್ಟಿಲ್ಲ, ಬಟ್ ಓಕೆ ನೋಡಿದ್ರೆ ಒಂದು ಇಷ್ಟು ಈ ಫೋಟೋದೊಳಗೆ ಇಷ್ಟೊಂದು ಮೆಮೊರಿ, ಸ್ವೀಟ್ ಮೆಮೊರಿ ಐತೆ ನೋಡ್ರಿ. ಹಂಗಾಗಿ ಮತ್ತು ಅದು ಅಲ್ದ ಅವ್ವ ಅಪ್ಪನ ಫೋಟೋ ಜಾಸ್ತಿ ನಮ್ಮ ಮನೆಯೊಳಗೆ ಯಾವುದೂ ಫ್ರೇಮ್ ಹಾಕಿದ ಫೋಟೋ ಯಾವುದೂ ನೋಡಿದ್ದಿಲ್ಲ ನಾನು. ಹಾಗಾಗಿ ಒಂಚೂರು ದೊಡ್ಡ ಫ್ರೇಮೇ ಕೇಳಿದ್ವಿ ನಾವು ಇದಕ್ಕಿಂತ, ಯಾಕಂದ್ರೆ ಫೋಟೋ ದೊಡ್ಡದಾಗಿ ಬರಲಿ ಅಂತ. ಅವ್ರ ಕಡೆ ದೊಡ್ಡದಾಗಿ ಫ್ರೇಮ್ ಇರಲಿಲ್ಲ. ಮತ್ತು ಅದು ಅಲ್ಲದೆ ನಂಗೆ ಮದರ್ಸ್ ಡೇಗೆ ಬೇಕಾಗಿತ್ತಿದು. ಹಾಗಾಗಿ ಪರವಾಗಿಲ್ಲ ಇರೋ ಫ್ರೇಮ್ ಒಳಗೆ ಹಾಕಿ ಕೊಡು ಅಂತ ನಾವು ಅಂದ್ವಿ. ಆದ್ರೆ ಅವ್ರು ಇಷ್ಟು ಲೇಟಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡದೇ ಫ್ರೇಮ್ ಹಾಕಕ್ಕೆ ಹೇಳ್ತಿದ್ದೆ ನಾನು. ಬಟ್ ಪರವಾಗಿಲ್ಲ, ಇದ್ದಿದ್ರೊಳಗೆ ಖುಷಿ ಪಡೋಣ ಅಂಥೇಳಿ. ಬಟ್ ಈ ಫೋಟೋ ಬಂದು ಹಾಗೆ ಇಟ್ಟಿದ್ದೀವಿ ನಾವು, ಅದನ್ನು ಕೊಡೋಕೆ ಆಗಿದ್ದಿಲ್ಲ ನನಗೆ. ಇಲ್ಲಿ ಒಂದ್ಸರಿ ಯಾವಾಗಾದರೂ ಒಂದು ಇದಾಗಲಿ ಏನಾದರೂ ಅದಕ್ಕೊಂದು ಟೈಮ್ ಬರಲಿ ಅಂಥೇಳಿ. ಅದು ಅಲ್ಲದೆ ಅವ್ರು ಸ್ವಲ್ಪ ಬಿಜಿ ಅದಾರ ಇವಾಗ, ಯಾಕಂದ್ರೆ ನಮ್ಮ ತಮ್ಮಂದು ಮಕ್ಕಳದ್ದು ಜವಳ ಒಂದು ತೆಗ್ಸೋದೈತಿ, ಅದ್ರಲ್ದ ಶಾಪಿಂಗ್ ಅದು ಇದು ಐತೆ ಅಂಥೇಳಿ. ಆ ಗದ್ಲಕ್ಕೊಳಗೆ ನಾನು ಈಗ ಸ್ವಲ್ಪ ದಿನ ವಿಡಿಯೋನ ಗ್ಯಾಪ್ ಮಾಡಿದ್ದು ನೋಡ್ರಿ, ಹಾಕೋಕೆ ಆಗಿದ್ದಿಲ್ಲ. ಬಟ್ ಇವತ್ತು ಹೆಂಗೂ ಅಮಾವಾಸ್ಯೆ ಪೂಜೆ ಮಾಡತ್ತೀವಿ, ಪೂಜೆಗೆ ಹೊರಗೆ ಹೊಂಟೀವಿ, ಅದ್ರ ಜೊತೆನೇ ಇದನ್ನು ಕೊಟ್ರಾಯ್ತು ಅಂಥೇಳಿ. ಸೊ ನಿಮಗೆ ಹಂಗೆ ತೋರಿಸಿದ್ರಾಯ್ತು ಅಂಥೇಳಿ, ಯಾಕಂದ್ರೆ ಆ ಕಡೆ ಹೋದ್ಮೇಲೆ ಮತ್ತೆ ನಾನು ನಿಮ್ಗೆ ತೋರ್ಸೋಕೆ ಆಗಂಗಿಲ್ಲ ಅಂಥೇಳಿ ತೋರ್ಸತ್ತೀನಿ. ಬರ್ರಿ ಇವಾಗ ಕೊಡೋದಂತ್ರ ಕೊಡೋಣ. ಆ್ಯಕ್ಚುಲಿ ನಮ್ಮ ಅವ್ವನ ರಿಯಾಕ್ಷನ್ ಹೆಂಗಿರುತ್ತೆ ನನಗೂ ಗೊತ್ತಿಲ್ಲ, ಬಟ್ ನಾನು ಒಂದು ರೀತಿ ಕಾಯಕತ್ತೀನಿ ಅಂತ ಹೇಳ್ಬೋದು. ಎಷ್ಟು ಖುಷಿ ಆಕ್ಕಳ ಖುಷಿ ಆಗಲ್ಲ ಅನ್ನೋದು ಗೊತ್ತಿಲ್ಲ ನನಗೆ. ಸದ್ಯಕ್ಕೆ ಇದಕ್ಕೊಂಚೂರು ಗಿಫ್ಟ್ ಎಲ್ಲ ಒಂಚೂರು ಗಿಫ್ಟ್ ಪೇಪರ್ ಪ್ಯಾಕ್ ಮಾಡಿದ್ರೆ ಅದಕ್ಕೊಂದು ಗಿಫ್ಟ್ ಅನ್ಸುತ್ತೆ. ಗಿಫ್ಟ್ ಪೇಪರ್ ಪ್ಯಾಕ್ ಮಾಡ್ಕೊಂಡು ಹೋಗಿ ಅಲ್ಲೇ ಹೆಂಗೆ ಪೂಜೆ ಆಗತ್ತೆ ದೇವಸ್ಥಾನದಾಗ ಅಲ್ಲೇ ಕೊಡ್ಬೇಕಂತ ಅನ್ಕೊಂಡೇನಿ, ನೋಡೋಣ ಬರ್ರಿ.
ನಮ್ಮ ಅವ್ವಾರ ಮನಿಗ್ ಬಂದ ತಕ್ಷಣ ಮೊದಲನೇ ಕೆಲಸ ನಮಗ ಇವನ್ ಆಡ್ಸೋದ ಆಗಿರತ್ ನೋಡ್ರಿ.
ಮೊಬೈಲ್ ಬರೋಣ ನೋಡಿ, ಡಬ್ಬಲ್ ಖುಷಿ ಆಗತ್ತೆ. ಆ ಬ್ಯಾಟ್ರಿ ನೋಡಿ ಹೆಂಗ್ ನೋಡತನ. ಆಫ್ ಮಾಡ್ತೀನಿ ತಡಿ. ಹೋದ್ ಅಯ್ಯೋ, ಬ್ಯಾಟ್ರಿ ಆಫ್ ಮಾಡಟ್ಟಿಗೆ ಮೊಬೈಲ್ ಹೋಗ್ಬಿಡ್ತಲ್ಲೇ, ಲೈಟ್ ಹೋಗ್ಬಿಡ್ತಲ್ಲೇ.
ಇವು ನಾವು ಕತ್ತೆ ಕಡೆ ಮೆತ್ತಗೆ ಹೇಳಿ ಇವು ಯಾಕೆ ಮೆತ್ತ ಇವು?
Tissue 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 tissue
ನೀನು ಪ್ಯಾಕೆಟ್ ಬೇಕಾಗ್ತದೇನು?
tissue.
ಪ್ಯಾಕೆಟ್ ಮಾಡ್ತಾನ ಅದ.
ಬಂದ ನೋಡ್ರಿ, ನಾ ರೆಡಿ ಆಗಿ ನೀ ರೆಡಿ ಆಗ ಅನ್ನೋಟಿಗೆ ಲೇಟ್ ಆಗ್ಬಿಡುತ್ತ. ಆಲ್ಮೋಸ್ಟ್ ನಿಮ್ಗೆ ಈ ಸಂಧಿ ಒಂದ್ ರೀತಿ ಪರಿಚಯನ ಆಗೈತೆ ಅನ್ಕೋಬಹುದು. ಯಾಕಂದ್ರ ಬಂದಾಗ ಒಂದ್ಸರಿ ಇಲ್ಲಿಂದ ಸ್ಟಾರ್ಟ್ ಮಾಡಿರ್ತೀನಿ ನಾನು. ಆ ಬಂದ್ ನೋಡ್ರಿ, ಅವ್ವನ ಕರ್ಕೊಂಡು ಇನ್ನೇನ್ ಹೊರಟಿವಿ. ಯಾಕಂದ್ರ ಹುಡುಗರು ಆಲ್ರೆಡಿ ಹೋಗಿ ಮುಂದ್ ಕುತ್ಕೊಂಡಾರ. ಆ ನಾನ್ ನಿಮಗ ತೋರಿಸ್ತೀನಿ ತಡ್ರಿ, ಅವ್ರು ಹಿಂದ್ ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ. ಇಲ್ಲಿ ಬಂದ್ ನೋಡ್ರಿ, ಗಣಪತಿ ಗುಡಿ ಹತ್ರ ಕುತ್ಕೊಂಡಿದ್ರು ಬಂದು. ಸೊ ಏನ್ ಕರ್ಕೊಂಡ್ ಹೋಗ್ತೀವಿ. ಆ ನಾವ್ ಹೋಗ್ಬೇಕು ಅನ್ನೋಟ್ಟಿಗೆ ನಮ್ ತಮ್ಮ ಬಂದ. ಸೊ ಅವ ಹೇಳಿದ ಬಿಟ್ಟು ಹೋಗ್ತೀನಿ ಬರ್ರಿ ಅಂತ ಹೇಳಿ. ಆಕ್ಚುಲಿ ಅವನ್ ಪ್ಲಾನಿಂಗ್ ಏನ್ ಇರ್ಲಿಲ್ಲ ಬಂದ್ ಬಿಡೋದು, ಸುಮ್ ನಂಗೆ ಜಸ್ಟ್ ಬಂದ. ಅವ್ನ್ ಗಾಡಿ ಎಲ್ಲೋ ರಿಪೇರಿ ಕೊಡೋದಿತ್ತಂತ. ಸೊ ಅದೇ ನಾ ನಿಮ್ಮನ್ ಬಿಟ್ಟು ಹೋಗ್ತೀನಿ ಬರ್ರಿ ಅಂದ. ಹ್ಞೂ ಅಂತಂದ್ವಿ. ಆ ಮಧ್ಯಾಹ್ನ ಟೈಮ್ ಎಲ್ಲ ಹಂಗಾಗಿ
ಏ ಪುಟ್ಟ ಲಕ್ಷ್ಮಿ, ಸಂತ ಕಾಕ ಬಾಯ್ ಹೇಳ.
ಎಲ್ಲ ಸಿಗುದು.
ನಮ್ಮನ್ನ ಇಳಿಸ್ಬಿಟ್ಟ ಅಲ್ಲೇ ವಾಪಸ್ ಹೋದ್ ನೋಡ್ರಿ, ಒಂದ್ ಏನೋ ಕೆಲಸ ಐತೆ ಅಂತೇಳಿ.
ಆ, ಅಲ್ಲಿಂದ ಬಂದ ತಕ್ಷಣ ಇಲ್ಲೇ ತೆಂಗಿನಕಾಯಿ ತಗೊಳತ್ತೀವಿ. ಯಾಕಂದ್ರೆ ಇಲ್ಲಿ ತೆಂಗಿನಕಾಯಿ ಅಂಗಡಿ ಇದ್ದೇ ಇರ್ತಾವ ಒಂದ್ ಎರಡಾದ್ರು. ಮನೆಯಿಂದ ತಗೊಂಬಂದಿಲ್ಲ, ಹಂಗಾಗಿ ಸೊ ನನ್ ಮಗ ಅಲ್ಲಿ ತಗೊಂಡ್ ಬರಾಕ್ ನಿಂತಿದ್ದ. ನೀ ತಗೊಂಡ್ ಬಾ ಅಂತ ಹೇಳಿ ನಾವು ಗುಡಿ ಹತ್ರ ಹೊಂಟಿವಿ. ನೋಡ್ರಿ ಇಲ್ಲಿ ವಿಮಾನ, ಈ ವಿಮಾನ ಹೋಗೋದ್ ನೋಡ್ತಿದ್ರ ಅನ್ಸುತ್ತೆ ಇದೇನ್ ಮನಿಗ್ ಟಚ್ ಆಗಿ ಹೋಗುತ್ತೇನೋ ಅನ್ನೋಷ್ಟು ಕೆಳಗ್ ಬಂದಿರತ್ತೆ. ಯಾಕಂದ್ರೆ ಏರ್ಪೋರ್ಟ್ ಹತ್ರ ಇರಲಿಂತ್ರ. ಬರ್ರಿ ಇವಾಗ ಮಠದ ಹತ್ರ ಹೋಗೋಣಂತ. ಮಠಕ್ ಹೋಗಿನ ಮುಂಚೆಕ ಮಠದೊಳಗ ಏನೈತ್ಲ ತೆಂಗಿನಕಾಯಿ ಎಲ್ಲಾ ಒಡೆಯಂಗಿಲ್ಲ. ಸೊ ಹಂಗಾಗಿ ಅವ್ರ ಮುಂಚೆ ಇಲ್ಲೇ ಹೊರಗಡೆಯಿಂದನ ಹೊಡಿತಿರ್ತಾರ. ಆ ಸೊ ಸ್ವಲ್ಪ ತೆಂಗಿನಕಾಯಿ ಒಡಸ್ಕೊಂಡು ಮಠಕ್ ಹೋಗೋಣಂತ. ಮಠ ನಿಮ್ಗೆ ಇಲ್ಲಿ ತೋರ್ಸಾತಿ ನೋಡ್ರಿ. ಮಧ್ಯಾಹ್ನ ಟೈಮ್ ಎಲ್ಲ ಸ್ವಲ್ಪ ಖಾಲಿ ಆಗೇ ಇರುತ್ತ. ಮತ್ತ ಅದು ಅಲ್ಲದೆ ಇವತ್ತ ಸ್ವಲ್ಪ ಮಳಿ ಬರೋ ತರ ಐತಿ, ಬಟ್ ಬರುತ್ತಾ ಬರಲ್ಲ ಅಂತ ಗೊತ್ತಿಲ್ಲ. ನಾವು ಅನ್ಕೊಳತ್ತೀವಿ, ಯಾಕಂದ್ರ ಜಸ್ಟ್ ಪೂಜೆ ಮುಗಿಸ್ಕೊಂಡ್ ಮನಿಗ್ ಹೋಗೋವರೆಗೂ ಮಳಿ ಬರೋದ್ ಬೇಡ ಅಂತೇಳಿ. ಮಳಿ ಒಳಗೆಲ್ಲ ತೋಯ್ಸ್ಕೊಂಡ್ ಹೋಗ್ತೀವಿ ನೋಡ್ರಿ. ಇನ್ನೇನ್ ಮಳೆಗಾಲ ಸ್ಟಾರ್ಟ್ ಆಗಾಕತ್ತೆ, ಹಂಗಾಗಿ ಇಷ್ಟೊತ್ತಿಗೆ ಎಷ್ಟೋ ಮಳೆ ಆಗ್ತಿದ್ದು, ಬಟ್ ಈ ಸರಿ ಕಮ್ಮಿನೇ ಅಂತ ಹೇಳ್ಬೋದು. ಚೂರ್ ಚೂರ್ ಬಂದ್ ಬಂದ್ ವಾಪಸ್ ಹೊಂಟಾವು. ಸೊ ಹಂಗಾಗಿ ಕಮ್ಮಿನೇ ಐತ್ ಮಳಿ.
ನಾವ್ ತಂದು.
ಬರ್ರಿ ಇವಾಗ ದೇವ್ರ ದರ್ಶನ ಮಾಡ್ಕೊಳ್ಳೋನು.
ಅಯ್ಯೋ.
ಹುಡುಗರಿಗೆ ಎಲ್ಲಾ ಮಠ ಆದ್ರ ಫುಲ್ ಖುಷಿ ಆಗ್ಬಿಡ್ತಾರ.
ಯಾಕ?
ಬಂದ್ ಬಾ, ಬಂದ್ ಬಂದ್. ಹುಡುಗರು ನಾನಿ ಅನ್ಕೊಂಡ ಈಗ ಒಂದಿಷ್ಟ್ ಜನ ಏನೈತ್ ನೋಡ್ರಿ, ಆಗ್ಲೇ ದೇವ್ರ ಕಡೆ ಏನೈತಲ್ಲ ನಮಸ್ಕಾರ ಮಾಡಿ ಬಂದ್ರು. ಸೊ ನಾವ್ ಒಂಚೂರ್ ಏನೈತಲ್ಲ ಇವಾಗ ನಮಸ್ಕಾರ ಮಾಡೋನು.
ಭಕ್ತರ ಹಣಿಮ್ಯಾಗ ಸಿಂಗಾರ ಮೂರು ಬಟ್ಟ ಆ ವಿಭೂತಿ ಒಳ.
ಬರ್ರಿ ಇವಾಗ ಏನು ಸ್ವಲ್ಪ ಪೂಜೆ ಮಾಡ್ಕೊಂಡ್ ಬಿಡೋಣ. ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ಖಾಲಿನೇ ಇರುತ್ತ. ಮಧ್ಯಾಹ್ನ ಯಾಕೆ ಬರ್ತೀವಿ ಅಂದ್ರ ಎಲ್ಲಾರು ಏನೈತಿ ನೋಡ್ರಿ ನಮ್ಮ ಮನ್ಯಾಗ ಅವ್ವರ್ ಮನ್ಯಾಗ ಆ ತಮ್ಮರೆಲ್ಲ ಏನೈತಲ್ಲ ಅವ್ರ ಕೆಲ್ಸ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ ಬರೋ ಟೈಮ್ ಆಗಿರತ್ತ. ಅವ್ರು ನಮ್ಮನ್ನ ಬಿಟ್ ಬಾ ಅಂತಂದ್ರ ಹ್ಞೂ ಅಂತ ಆರಾಮಾಗಿ ಬಿಟ್ಟು ಬರ್ತಾರ. ಬಟ್ ಅದೇ ಅವ್ರ ಅಲ್ಲಿ ತನ ಬಂದಿರ್ತಾರ. ಬಟ್ ಬರ್ರಿ ನೀವು ಇಲ್ಲೇ ಪೂಜೆ ಊಟ ಮಾಡ್ಕೊಂಡ್ ಹೋಗೋಣ ಅಂದ್ರ ಬರಂಗಿಲ್ಲ. ಯಾಕಂದ್ರ ಅವ್ರಿಗೆ ಅಷ್ಟೊಂದ್ ರೂಢಿ ಇರಲ್ಲ. ಬಂದ್ ಹೆಣ್ಮಕ್ಳು ಇರ್ತಾರ ನೋಡ್ರಿ, ಹಂಗ ಪೂಜೆ ಮುಗಿಸ್ಕೊಂಡ್ ಬರ್ತಾರ. ಅದು ಅಲ್ದ ಆ ಹುಡುಗರಿಗೆ ಒಂಚೂರ್ ಜಾಗ ಐತೆ ಅಂತ ಹೇಳಿದ್ನಲ್ಲ ಆಡಾಕ, ಮಕ್ಳ ಕರ್ಕೊಂಡ್ ಒಂಚೂರ್ ಆಟ ಆಡ್ಸ್ಕೊಂಡ್ ಬರ್ತಾರ ಬಿಡ ಅಂತೇಳಿ ನೀವ್ ಹೋಗ್ಬರ್ರಿ ಹೋಗ್ಬರ್ರಿ ನಾವ್ ಹೋಗ್ತೀವಿ ಅಂತ ಅಲ್ಲಿ ತನ ಬಂದ್ ನಮ್ಮ ಇಳಿಸಿ ಹೋಗ್ಬಿಡ್ತಾರ. ಸೊ ಹಂಗಾಗಿ ಹೆಂಗೋ ಮಧ್ಯಾಹ್ನ ಇಳಿಸಿ ಹೋಗ್ತಾರ ಬಿಡ ಅಂತೇಳಿ ಮಧ್ಯಾಹ್ನ ಟೈಮ್ನಾಗ ಬರ್ತಿರ್ತೀವಿ. ಇಲ್ಲಿ ಸ್ವಲ್ಪ ಪೂಜೆ ಮುಗಿಸಿ ನೋಡ್ರಿ, ಅಲ್ಲಿ ನನ್ ಮಗ ನನ್ ತಮ್ಮ ಏನ್ ಹೋಗ್ಯಾರ, ಅಲ್ಲಿ ಒಂದು ಗುಡಿ ಐತಿ. ಅಲ್ಲೊಂದ್ ಗುಡಿದ ಏನೈತಲ್ಲ ನಮಸ್ಕಾರ ಮಾಡ್ಕೊಂಡು ಆ ಬರೋಣಂತ. ಇಲ್ಲಿ ನೋಡ್ರಿ ಬರ್ತಿದ್ದಂಗ ಪುಟ್ಟಲಕ್ಷ್ಮಿ ತೀರ್ಥ ಕೊಡಾಕಂತೇಳಿ ನಿಂತ್ಕೊಂಡಾಳ ಆಗ್ಲೇ ಬಂದ್. ಯಾಕಂದ್ರ ನಾವ್ ಅಲ್ಲಿ ಬಿಟ್ಟ ತಕ್ಷಣ ಇಲ್ಲಿ ಬರ್ತೀವಿ ಅಂತ ಆಕಿಗ್ ಗೊತ್ತಿತ್ತಲ್ಲ, ಹಂಗಾಗಿ ಆ ಬಂದ್ ಬಾಗ್ಲಿಗೆ ನಿಂತ್ಕೊಂಡಾಳ. ಇಲ್ಲೊಂದ್ ಚೂರ್ ಏನೈತಲ್ಲ ದೀಪ ಊದ್ಬತ್ತಿ ಎಲ್ಲಾ ಹಚ್ಬಿಟ್ಟು ಆ ಇದು ನಿಮ್ಗ್ ಹೋದ್ ಸಲನೇ ತೋರ್ಸಿನಿ. ಬಟ್ ಆದ್ರೆ ಎಷ್ಟ್ ಸಲ ನೋಡಿದ್ರುನು ಏನೈತಲ್ಲ ಆ ಇನ್ನೂ ನೋಡ್ಬೇಕಂತ ಅನ್ಸುತ್ತ ದೇವ್ರನ್ನ. ನೀವ್ ಇಲ್ಲಿಂದನ ನಮಸ್ಕಾರ ಮಾಡ್ರಿ, ನಿಮ್ಗೂ ಏನೈತಲ್ಲ ಎಲ್ಲಾ ಲಿಂಗ ಅಜ್ಜಾರ್ ಇಲ್ಲಿಂದನ ಏನೈತಲ್ಲ ಆಶೀರ್ವಾದ ಮಾಡ್ಲಿ. ಆ ಇಲ್ಲಿದಿಷ್ಟು ಪೂಜೆ ಮುಗಿಸ್ಕೊಂಡ್ವಿ ಅಂದ್ರ ಮಧ್ಯಾಹ್ನ ಇವಾಗ ಏನೈತಲ್ಲ ಟೈಮ್ ಮಧ್ಯಾಹ್ನ ಆಗೈತಿ. ಸೊ ಕೆಳಗ ಇವಾಗ ಊಟಕ್ ಹೋಗೋಣ ಬರ್ರಿ. ನನ್ ಮಗ ನೋಡ್ರಿ ಅಲ್ಲಿ ಬರತನ. ಇಲ್ಲಿ ಬಂದು ತಾಟೆಲ್ಲ ಏನ್ ಊಟ ಮಾಡಿದ್ದು ಅವ್ರವ್ರ ತೊಳ್ದಿಟ್ಟು ಹೋಗಿರ್ತಾರ. ಆ ಬಟ್ ನನ್ ತಮ್ಮ ನನ್ ಮಗ ಇಬ್ರು ಸೇರಿ ಐತ್ಲ ಇನ್ನೊಂದ್ಸಲ ತೊಳ್ಕೊಂಡ್ ಬರತ್ತೀವಿ, ಸ್ವಲ್ಪ ಧೂಳ್ ಇರುತ್ತ ಅಂತೇಳಿ. ಆ ಸ್ವಲ್ಪ ಒಬ್ಬೊಬ್ರು ಒಬ್ಬೊಬ್ರು ತಾಟ್ ತಗೊಂಬಂದ್ರ ನೋಡ್ರಿ. ಊಟದ್ ನೋಡ್ರಿ ಇಲ್ಲಿ ಸ್ವಲ್ಪ ಸಿರಾ ಮಾಡ್ಯಾರ. ಆ ಯಾವಾಗ ಒಂಚೂರ್ ಒಂದ್ ಸ್ವೀಟ್ ಸ್ವಲ್ಪ ಅನ್ನ ಸಾಂಬಾರ್ ಇದ್ದೇ ಇರುತ್ತೆ. ಬಟ್ ಸ್ವೀಟ್ ಇಲ್ಲ ಅಂದ್ರೂನು ಅನ್ನ ಸಾಂಬಾರ್ ಅಂತ ಇದ್ದೇ ಇರುತ್ತೆ. ಯಾವ್ದಿದ್ರು ಪ್ರಸಾದ ನೋಡ್ರಿ. ಹಂಗಾಗಿ ಒಂಚೂರ್ನ ಸ್ವೀಟ್ ಹಾಕಿಸ್ಕೊಂಡ್ ಬಂದ್ವಿ. ಹಾಕೊಂಬಂದು ಶಿರಾ ತಿನ್ನಾತ್ವಿ. ಬಟ್ ಯಾವ್ದೇ ಇದ್ರೂನು ದೇವಸ್ಥಾನದ ಅಡ್ಗಿ ಮಾತ್ರ ಹೇಳ್ತೀನಿ ಟೇಸ್ಟ್ ಅಂತೂ ಅದನ್ನ ಅದ್ಭುತ ಅಂತ ಹೇಳ್ಬೋದು. ಯಾಕಂದ್ರ ಆ ಗೊತ್ತಿಲ್ಲ ನನಗ, ಬಟ್ ಆದ್ರ ದೇವ್ರದ್ ಅನ್ನೋದೊಂದ್ ಅದ್ಭುತ ನೋಡ್ರಿ. ಹಂಗ ದೇವ್ರ ಪ್ರಸಾದ ಒಳಗ ಶಕ್ತಿ ಇದ್ದೇ ಇರುತ್ತ. ಸೊ ಹಂಗಾಗಿ ಯಾವಾಗೂ ಟೇಸ್ಟ್ ಆಗಿರುತ್ತ. ಇಲ್ಲಿ ನಿಮ್ಗ್ ಕಾಣಿಸ್ಲಾತೈತ್ ನೋಡ್ರಿ, ದ ಏನೋ ಯಲ್ಲಾಲಿಂಗೇಶ್ವರ ದಾಸೋಹ ಮಹಾಮನಿ ಅಂತೇಳಿ ಇಲ್ಲಿಂದ ಊಟದ ಇಟ್ಟಿದ್ದು. ಅಲ್ಲಿಂದ ಊಟ ಎಲ್ಲಾ ಮುಗಿಸ್ಕೊಂಡು, ಯಾಕಂದ್ರ ಊಟ ಸ್ವಲ್ಪ ಹುಡುಗರು ಎಲ್ಲಾ ಒಂದ್ಸತಿ ಲೇಟ್ ಆಗತ್ ನೋಡ್ರಿ. ಊಟ ಎಲ್ಲಾ ಮುಗಿಸ್ಕೊಂಡು ಇನ್ನೇನೈತಲ್ಲ ಮ್ಯಾಲ್ ಹೊಂಟಿವಿ. ಮ್ಯಾಲ್ ಅಂದ್ರೆ ಇಲ್ಲ ಅಂದ್ರೆ ಗಾರ್ಡನ್ ಕಡೆ ಅಲ್ಲೊಂಚೂರ್ ಹಸಿರ್ ಐತಲ್ಲ, ಇಲ್ಲಿ ಕುಂದರ್ಲಿಲ್ಲ ಅಂದ್ರ ಸಮಾಧಾನ ಆಗಂಗಿಲ್ಲ. ಮೊದಲೆಲ್ಲ ಹುಡುಗರು ಸಣ್ಣ ಇದ್ದಾಗ ಇದೆಲ್ಲ ಇದ್ದಿದ್ದಿಲ್ಲಲ್ಲ, ಸೀದಾ ಹೋಗಿ ಮಠದಾಗ ಕುಂತ್ ಬಿಡ್ತಿದ್ವಿ. ಅವ್ರ ಒಂದ್ ಎರಡ್ ಮೂರ್ ತಾಸ ಆಡಿ ಅವ್ರ ಯಾವಾಗ ಹೇಳ್ತಿದ್ರು ನೋಡ್ ಬಾ ಬ್ಯಾಸ್ರ ಆಗೈತ್ ಮನಿಗ್ ಹೋಗೋಣ ಅಂತಿದ್ದು, ಅವಾಗ ಕರ್ಕೊಂಡ್ ಮನಿಗ್ ಹೋಗ್ತಿದ್ವಿ. ಈಗ ಇದಿಷ್ಟೇನ್ ಹಸಿರಾಗೈತಿ, ಅವ್ರ ಜೊತೆನ ನಮಗೂ ಹೋಗಿ ಕುತ್ಕೊಂಡ್ ಬಿಡಂಗ ಅನ್ಸತ್ತ. ಅದೆಲ್ಲ ಹೇಳಾತಿದ್ರು ಮಾಡಾಗೈತಿ ಮನಿಗ್ ಹೋಗೋಣ ನಡ್ರಿ ನಡ್ರಿ ಅಂತೇಳಿ. ನಾವ್ ಅಂದ್ವಿ ಊಟ ಗೀಟ ಮಾಡಿರ್ತೀವಿ, ಒಂಚೂರು ಒಂದ್ ಅರ್ಧ ತಾಸರ ಕುಂತೀವಿ ಅಂದ್ರ ಅದ್ ಹಸಿರು ಆ ತಂಪು ಗಾಳಿಗೆ ಒಂಚೂರ್ ರೆಸ್ಟ್ ಆಗತ್ತ, ಕುಂದ್ರಾಕ್ ಮನಸ್ ಬರತ್ತ, ಹೋಗ್ಬಿಡಮ್ ಬರ್ರಿ ಅಂತ ಹೇಳಿ. ಹೆಂಗೂ ನಾನ್ ನಿಮ್ಗ್ ತೋರ್ಸಿದ್ನೆಲ್ಲ ಫೋಟೋದು, ಫೋಟೋನು ಕೊಡೋದಿತ್ತು. ಹೆಂಗೂ ಹೊರಗಡೆ ಬಂದ್ವಿ, ಮತ್ ಮಸ್ತ್ ಶಾಂತಿ ಐತಿ, ಆರಾಮ್ ಟೈಮ್ ಪಾಸ್ ಮಾಡಾತಿದ್ವಿ ನನ್ ಮಗ.
ಇಲ್ಲ ಕೊಡು ತಗೋ ಹರಿ ಬಂದಂತ ಫೋಟೋ ತಂದಿಲ್ಲ ಹಂಗ ತಗೋ. ಅಲ್ಲ ಹರಿ ಹರಿ ಪಜ್ಜೆ ಟಕ್ಲೆ ಪಜ್ಜೆ ಅವ.
ಅವಾಗಿಂದ ಅದು ಅವ್ ಕೊಡ್ಲಿಲ್ಲ, ಏನ್ ಮಾಡೋದು ಹಣೆ ಬರ ಒಂದು ಅವ್ನ್ ಕೂಡ ಎಲ್ಲಿ ಗುದ್ದಾಡೋದಂತೆ. ಈ ವರ್ಷದ ಮುಂದ್ ವರ್ಷ ಮತ್ ಮುಂದ್ ವರ್ಷ ಹೆಂಗಿರುತ್ತೆ ಯಾರಿಗ್ ಗೊತ್ತ. ಏ ಕುಂದ್ರ ತಳಗ ಸೋನು, ಇದೈತನ್ ಜಾಸ್ತಿ ಮರ್ಯಾದೆ ಕೊಡ. ಹಾ ಹೌದಲ್ಲ, ಸೋನನ್ ಹೆಸರು ಒಮ್ಮೆ ಬಂದೇ ಇಲ್ಲ, ಅರ್ಪಿತಾ.
ಅದ್ ಯಾವಾಗ ಯಾವಾಗ ಏನೇನ್ ಕೊಡ್ಬೇಕು ಅವಾಗ ಅವಾಗ ಮುಟ್ಟುತ್ತಂತ. ಸೊ ಹಂಗಾಗಿ ಅದ್ ಯಾವಾಗ ಇವಾಗ ಕೊಡ್ಬೇಕು ಅವಾಗ ಕೊಡ್ಬೇಕು ಅನ್ಕೊಂಡಿದ್ವಿ. ಅದಕ್ಕೊಂದ್ ದಿನ ಅಂತೇಳಿ ಇವತ್ ಬಂತ್ ನೋಡ್ರಿ.
ಇವ ನೋಡಿ ಎಷ್ಟು ಎಕ್ಸೈಟ್ಮೆಂಟ್ ನಾಗ ಕಾಯಕತ್ತಾನ, ಹಿಂಗ ನೋಡತ್ತಾನ. ಹಾ ಅದ ಹಾಳೆ ತೆಗಿ ನೋಡೋಣ ಹೆಂಗ್ ಕಾಣಿಸ್ತಾವ. ಹಾ ತೆಗಿ ತೋರ್ಸಮ್ಮ ಫೋಟೋ ಹೇಳವು ಎಲ್ಲಿ ಅಂತೇಳಿ, ಎಲ್ಲಿ ಎಲ್ಲಿ ಹೇಳು. ಅವು ಎಲ್ಲಿ ಎಲ್ಲಿ ಒಂದ್ ಅದ್ರಿಂದ ಅದ ನೋಡಿ ಎಲ್ಲೆಲ್ಲಿ ಫೋಟೋ ಅಂದೆ. ಹಾ ಇದು ಬಿಡಲ್ಲ ಮೀನಾಕ್ಷಿ ಅಕ್ಕಾರ.
ಬರ್ರಿ ನಾ ವಾಪಸ್ ಮನಿಗ್ ಹೋಗ್ಬಿಡೋಣ. ಆ ನಾನ್ ಹೇಳಿರೋ ಫೋಟೋ ಮತ್ತೆ ನಮ್ಮವ್ವ ಹೇಳಿರೋದು ಪ್ಲೇಸ್ ಎರಡು ಒಂದೇ ಆಗಿತ್ತ. ಹಂಗಾಗಿ ನಮ್ಮವ್ವ ಕೇಳಾತಿದ್ನಲ್ಲ, ಅದ ಅದ್ ಪ್ಲೇಸ್ ಒಂದೇ ಇರ್ತೇಳಿ ಮತ್ತೆ ಯಾಕೆ ಅದನ್ನ ರಿಪೀಟ್ ಹಾಕ್ಲಿ ಅಂತ ನಾನ್ ತೋರಿಸ್ಲಿಲ್ಲ. ಯಾಕಂದ್ರ ಸುಮ್ನೆ ಕೇಳಾತಿದ್ದೆ ನಮ್ಮವ್ವ ಅದ ಅದು ಸೇಮ್ ಐತನ ಅಂತ ಹೇಳಿ. ಹ್ಞೂ ಅಂತಂದು ಜಸ್ಟ್ ಇನ್ ಇಲ್ಲಿಂದ ನಡ್ಕೊಂಡ್ ಹೋಗ್ಬಿಡ್ತೀವಿ. ಯಾಕಂದ್ರ ಆ, ನನ್ ತಮ್ಮ ಗಾಡಿ ರಿಪೇರಿ ಮಾಡ್ಸಕ್ ಹೋಗಿದ್ದ, ಬಸ್ಸಿಗೆ ಹೋಗೋಣ ಅಂತಂದ್ವಿ. ನಮ್ಮವ್ವ ಅಂದ್ಲು ಇಷ್ಟು ತಂಪೈತಿ, ತಣ್ಣಗ ಗಾಳಿನೂ ಐತಿ, ಮಳಿ ಬಂದ್ರ ಪರವಾಗಿಲ್ಲ ಒಂಚೂರ್ ತೋರಿಸ್ಕೊಂಡ್ ಹೋಗ್ಬಿಡೋಣ, ಯಾಕಂದ್ರ ಕಂಡಪಟ್ಟಿ ಜಳ ಐತ್ ನೋಡ್ರಿ ಇಲ್ಲಿ. ಹಂಗಾಗಿ ಫಸ್ಟ್ ಮಳಿಗೆ ಒಂಚೂರ್ ಬೆವ್ರ್ ಸಲ ಎಲ್ಲಾ ಇದಾಗ್ತಾವ ಅಂದ್ಲು. ಅಷ್ಟೊತ್ತಿಗೆ ನೋಡ್ರಿ ನನ್ ಮಕ್ಕಳ ಮಸ್ತಿ ಆಟ, ಹುಡುಗರು ಇರ್ತಾವಲ್ಲ ಕಾಡಸ್ಕೊಂತ ಆಟ ಆಡ್ಕೊಂತ ಹೋಗ್ಬಿಡ್ತಾರ, ಟೈಮ್ ಪಾಸ್ ಆಗಿತ್ತ. ಹೆಂಗು ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ, ನಡ್ಕೊಂತ ಹೋಗ್ಬಿಡೋಣ ಅಂತಂದ್ಲು. ಹ್ಞೂ ಅಂತ ನಡ್ಕೊಂಡ್ ಹೊಂಟಿವಿ ನೋಡ್ರಿ. ಇಷ್ಟೇ ಇವತ್ತಿನ ಅಮಾವಾಸ್ಯೆ vlog. ನಿಮಗ್ ಏನಾರ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.